ನಮಸ್ಕಾರ, ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘಟನೆ ಕಡೆಯಿಂದ ರವಿಕುಮಾರ್. ಏನು ಇವತ್ತು ನಮ್ಮ ಶಾಂತಿನಗರ RTO ಕಚೇರಿಗೆ ರಾಪಿಡೋ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಬೇಕನ್ನೋಂಥ ನಿಟ್ಟಿನಲ್ಲಿ ನಮ್ಮ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಕಡೆಯಿಂದ ನಟರಾಜ್ ಶರ್ಮಾ, ಲಾಯರ್ ನಟರಾಜ್ ಶರ್ಮಾ ಅವರ ನೇತೃತ್ವದಲ್ಲಿ ಇವತ್ತು ಟೋಟಲಿ 22 ಸಂಘಟನೆಗಳು ಜೊತೆಗೂಡಿ ಇವತ್ತು ನಮ್ಮ ಸಾರಿಗೆಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಪತ್ರ ಕೊಡಕ್ಕೆ ಅಂತ ಹೇಳ್ಬಿಟ್ಟು ಶಾಂತಿನಗರ ಸಾರಿಗೆ ಆಫೀಸ್ಗೆ ಬಂದಿದ್ದೀರಿ. ನೋಡಿ, ನಮ್ಮ ಸಂಘಟನೆ ಕಡೆಯಿಂದ, ನಾಡಪ್ರಭು ಕೆಂಪೇಗೌಡ ಆಟೋ ಚಾಲಕರ ಸಂಘಟನೆ ಕಡೆಯಿಂದ ಇವತ್ತು ನಾವು ಕೂಡ ಮನವಿ ಪತ್ರ ಕೊಟ್ಟು, ಏನು ಈ ರಾಪಿಡೋ ಬೈಕ್ ಟ್ಯಾಕ್ಸಿ ಪರವಾಗಿ ಬಂದಂತ ಕೇಸನ್ನ ವಿರುದ್ಧವಾಗಿ, ಅದರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಕೇಸ್ ನಡೆಸಿ ಇದನ್ನ ಸ್ಟೇ ಆರ್ಡರ್ ತಂದು ಸದ್ಯದಲ್ಲಿ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಕೂಡ ಎಲ್ಲರೂ ಕೂಡ ಮನವಿ ಮಾಡ್ಕೊಂಡಿದ್ದೀರಿ. ಹಾಗೆ ನಮ್ಮ ಸಚಿವರು ಆದಂಥವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಆದಷ್ಟು ನಾವು ಕೂಡ ಕಾನೂನು ಸಲಹೆಗಾರರನ್ನ, ನಮ್ಮ ಅಡ್ವೊಕೇಟ್ ಜನರಲ್ ಅವರನ್ನ ಒಂದಷ್ಟು ಮಾತಾಡಿಸ್ಕೊಂಡು ಅವ್ರ ಹತ್ರ ಚರ್ಚೆ ಆದ ನಂತರ ಇದನ್ನ ಸುಪ್ರೀಂ ಕೋರ್ಟ್ಗೆ ಹಾಕುವಂತ ಕೆಲಸ ಮಾಡ್ತೀರಿ. ಒಂದ್ ಸ್ವಲ್ಪ ನಮಗೂ ಕೂಡ ಕಾಲಾವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಹೇಳಿದ್ರು. ಹಾಗಾಗಿ ನಾವು ಕೂಡ ನಮ್ಮ ಸಂಘಟನೆಗಳ ಕಡೆಯಿಂದ ಮನವಿ ಪತ್ರ ಕೊಟ್ಟು ಬಂದಿದ್ದೀರಿ. ನಮ್.